Bagheera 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 ಬಗ್ಗೆ ಏನು ಈಗಲೇ ಹೇಳಿ ಸರ್? ಬಘೀರ ಬಗ್ಗೆ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಕ್ಲಿಯರ್ ನ್ಯೂಸ್ ಕೊಡ್ತೀನಿ. ಇವಾಗ ಇನ್ನೂ ನಮಗೆ ಇನ್ನೊಂದು ಸ್ವಲ್ಪ ದಿನ ಶೂಟಿಂಗ್ ಇದೆ ಬಘೀರ, ಇನ್ನೊಂದು ಸ್ವಲ್ಪ ದಿನ ಶೂಟಿಂಗ್.
ಯಾವಾಗ ರಿಲೀಸ್ ರಿಲೀಸ್ ಆಗ್ಬೋದು ಸರ್?
ಫ್ಯಾನ್ಸ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದು ಗೊತ್ತಿಲ್ಲಪ್ಪ, ಇದಿನ್ನೂ ಡಿಸೈಡ್ ಮಾಡಿಲ್ಲ. I think ಇನ್ನೂ ಒಂದು ಫೋರ್ ಯಾವ ಇದು ಏನು ತಿಂಗಳು ಮಾರ್ಚ್ ಆಗುತ್ತೆ, ಒಂದು ಫೋರ್ ಫೈವ್ ಮಂತ್ಸ್ ಆಗುತ್ತೆ. ಇನ್ನು ಇನ್ನೂ ನಡೀತಾ ಇದೆ, ಇನ್ನೊಂದು ಮೇಜರ್ ಶೂಟಿಂಗ್ ಇದೆ. ಸೊ ಅದೊಂದು.
ಸರ್, ಇವತ್ತು ಆನೆಗುಂದಿ ಇವೆಂಟ್ ಇದೆ, ಅದ್ರ ಬಗ್ಗೆ.
ಹೌದು, ಐತಿಹಾಸಿಕ Anegundi Utsava ನಮ್ಮ ಗಾಲಿ ಜರ್ದಾ ಜನಾರ್ದನ್ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಸಹಕಾರದೊಂದಿಗೆ ಈ ಒಂದು ಉತ್ಸವಕ್ಕೆ ಹೋಗ್ತಾ ಇದ್ದೀನಿ ಅಟೆಂಡ್ ಮಾಡೋಕ್ಕೆ. ನಾನು ಕಾತ್ರದಿಂದ ಕಾಯ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗೆಲ್ಲ ಒಂದು ಉತ್ಸವ ನಡೀತಿದೆಯಾ ಅಂತ ಇಲ್ಲಿ ನಿನ್ನೆಯಿಂದನೂ. ಸೊ ಇವತ್ತು ನಾವು ಭಾಗಿಯಾಗ್ತಾ ಇದ್ದೀವಿ.
ನಿಮಗೋಸ್ಕರ ಏನೋ ಸರ್ಪ್ರೈಸ್ ಇದೆ ಅಂತ ಕೇಳ್ಪಟ್ಟಿದ್ದೀವಿ, ಏನಂತ ಹೇಳ್ಬೋದು?
ಅಲ್ಲ, <laughs> ನನಗೆ ಗೊತ್ತಿಲ್ಲ, I don't know any surprise. ನನಗೆ ನಾನು ತುಂಬ ಕಾಳಜಿಯಿಂದ ಕಾತ್ರದಿಂದ ಕಾಯ್ತಾ ಇರೋದು ಅಲ್ಲಿರೋ ಅಭಿಮಾನಿಗಳನ್ನ ನೋಡೋಕ್ಕೆ, ಆ ಒಂದು ಫಂಕ್ಷನ್ ಹೇಗೆ ಹೇಗೆ ಜರುಗುತ್ತೆ ಅಂತ ಅದನ್ನು ನೋಡಲಿಕ್ಕೆ ಕಾಯ್ತಾ ಇದ್ದೀನಿ.
ಸರ್, ಭೈರತಿ ರಣಗಲಲ್ಲಿ ನೀವೇನಾನ ಆ್ಯಕ್ಟ್ ಮಾಡ್ತೀರಾ ಅಂತ?
<laughs> ಇಲ್ಲ ಇಲ್ಲ ಇಲ್ಲ, ಭೈರತಿ ರಣಗಲಲ್ಲಿ ನಾನಿಲ್ಲ. ಅದು ಶಿವಣ್ಣ ಮಾಮಂದು ಮಾತ್ರ, ಅದು ಪ್ರೀಕ್ವಲ್, ಅದು ಮಫ್ತಿಗೆ ಪ್ರೀಕ್ವಲ್, ಬಿಫೋರ್ ಮಫ್ತಿ ಆಗುವಂಥ ಕತೆ ಅನ್ಸುತ್ತೆ.
ಅದು ಮಫ್ತಿ ಸೀಕ್ವೆಲ್ ಇದರಲ್ಲಿ
ಸೊ ಅದನ್ನಿಟ್ಕೊಂಡು ಅವ್ರು ಮಾಡ್ತಾರೆ.
ನೀವೇನಾದರೂ ಬರ್ತೀರಾ ಸರ್?
ಇಲ್ಲಪ್ಪ, ಇಲ್ಲ ಇಲ್ಲ.